ಲೋಕಸಭೆ ಚುನಾವಣೆ ಕಾವೇರ್ತಾ ಇದೆ, ಹೇಗಿದೆ ವಾತಾವರಣ?
ವಾತಾವರಣ ದಿನದಿಂದ ದಿನಕ್ಕೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆ ಸಿಗ್ತಾ ಇದೆ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ಕೊಂಡು
ಈಗ ಪ್ರಮುಖ
ಪರ್ಸನಲ್ ಅಟ್ಯಾಕ್ ಹೆಚ್ಚಾಗ್ತಾ ಇದೆ ಅಂದ್ರೆ ಯಾವ ವಿಚಾರ?
Like when it comes to like insider, outsider, local.
ಇದು ನಾವು ಮಾಡ್ತಾ ಇಲ್ವಲ್ಲ.
ಜೊತೆಗೆ ಈಗ ನೀವು BJP also you are also not from constituency ಅಂತ.
ಮೊದಲನೇದಾಗಿ ಕೇಳಲಿಕ್ಕೆ ಬಯಸ್ತೀನಿ, ಪರ್ಸನಲ್ ಅಟ್ಯಾಕ್ ನ ನಾವು ಇನ್ಸೈಡರ್ ಔಟ್ಸೈಡರ್ ಅಂತ ಮಾತನಾಡಿದಂಥವ್ರು ಬಿಜೆಪಿ ಸೋಷಿಯಲ್ ಮೀಡಿಯಾ. ಸೊ ಇದನ್ನ ನಾನು ಯಾವಾಗ ಹೇಳೋದು? ಅವ್ರು ಮಾತಾಡಿದ್ದನ್ನ ನಾನು ರಿಪೀಟ್ ಮಾಡಿದ್ದೀನಿ.
ಮೇಡಮ್, ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್, ಸುರೇಶ್ ಅಂಗಡಿ ಮನೆಯವ್ರ ಅಡ್ರೆಸ್, ನಾಳೆ ಗೆದ್ದು ಬಂದ್ರೆ ಮಂತ್ರಿ ಆಗ್ತಾರೆ, ಅವಾಗ ಅವ್ರ ಅಡ್ರೆಸ್ ಹುಡ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಬಾಸನ್ ಜಾರಕಿಹೊಳಿ ಹೇಳ್ತಾರೆ.
ಅದಕ್ಕೆ ನಾನು ಈಗ ಸದ್ಯಕ್ಕೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ರಿಸಲ್ಟ್ ಬಂದ ಮೇಲೆ ಅಂತ ಹೇಳಿದ್ದಾರೆ. ನಾನು ಕೂಡ ರಿಸಲ್ಟ್ಗೋಸ್ಕರ ಕಾಯ್ತೀನಿ. ನಮಗೆಲ್ಲ ಗೊತ್ತಿದೆ, ತುಂಬಾ ಚೆನ್ನಾಗಿದೆ. ದಿನದಿಂದ ದಿನಕ್ಕೆ belagavi ಪಾರ್ಲಿಮೆಂಟ್ ಆಗಿರ್ಬೋದು, ಚಿಕ್ಕೋಡಿ ಪಾರ್ಲಿಮೆಂಟ್ ಆಗಿರ್ಬೋದು, ತುಂಬಾ ಒಳ್ಳೆ ವಾತಾವರಣ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರಿಗೆ ವಿಶ್ವಾಸ ಮತ್ತು ಪ್ರೀತಿ ಇದೆ. ನಮ್ಗೆ ಸಂಪೂರ್ಣವಾದಂತ ವಿಶ್ವಾಸ ಇದೆ, ನಮ್ಮ ಪಕ್ಷ ಗೆಲ್ಲುತ್ತೆ.
ಸೈಲೆಂಟ್ ಆಗಿನ ಕಾಂಗ್ರೆಸ್ ನಾಯಕರು ಸೆಳೆಯುವಂತ ಪ್ರಯತ್ನ ಬಿಜೆಪಿಯಿಂದ ಆಗ್ತಾ ಇದೆ. ಆ ಕೆಲಸವನ್ನ ರಮೇಶ್ ಜಾರಕಿಹೊಳಿ ಮಾಡ್ತಾ ಇದಾರೆ ಅಂತ ಮಾಹಿತಿ. ಸೊ ಅಲ್ಲಿ ಕೂಡ ಮಾಧ್ಯಮ ಜೊತೆ ಮಾತನಾಡ್ತಾ ಗೌಪ್ಯವಾಗಿ ಸಭೆಗಳನ್ನು ಮಾಡ್ತಾ ಇದಾರೆ. ಸೊ ಅದಕ್ಕೆ ಪ್ರತಿತಂತ್ರ ಯಾವ ರೀತಿ ಇರುತ್ತೆ ನಿಮ್ಗೆ?
ನನಗೇನು ಅನ್ಸೋದಿಲ್ಲ, ಯಾಕಂದ್ರೆ ಅವರು ತಮ್ಮ ಪಾರ್ಟಿ ಲೈನ್ ಇಂದ ಕೆಲಸ ಮಾಡ್ತಾ ಇದ್ದಾರೆ, ನಾವು ನಮ್ಮ ಪಾರ್ಟಿ ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ರಾಜಕಾರಣದಲ್ಲಿ ಎಲ್ಲ ರೀತಿಯಂತ ಚಾಲ್ಗಳನ್ನ ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಸೊ ಕೊನೆಯದಾಗಿ ಮತದಾರರ ಪ್ರಭುಗಳು ಯಾರ ಬಗ್ಗೆ ಆಶೀರ್ವಾದ ಮಾಡ್ತಾರೆ ಅವರು ವಿನ್ನರ್. ಪರ್ಸನಲ್ ಅಟ್ಯಾಕ್ ಹೆಚ್ಚಾಗ್ತಾ ಇದೆ ಅಂದ್ರೆ ಯಾವ ವಿಚಾರ?
Like when it comes to like insider, outsider, local.
ಇದು ನಾವು ಮಾಡ್ತಾ ಇಲ್ವಲ್ಲ.
ಜೊತೆಗೆ ಈಗ ನೀವು BJP also you are also not from constituency ಅಂತ.
ಮೊದಲನೇದಾಗಿ ಕೇಳಲಿಕ್ಕೆ ಬಯಸ್ತೀನಿ, ಪರ್ಸನಲ್ ಅಟ್ಯಾಕ್ ನ ನಾವು ಇನ್ಸೈಡರ್ ಔಟ್ಸೈಡರ್ ಅಂತ ಮಾತನಾಡಿದಂಥವ್ರು ಬಿಜೆಪಿ ಸೋಷಿಯಲ್ ಮೀಡಿಯಾ. ಸೊ ಇದನ್ನ ನಾನು ಯಾವಾಗ ಹೇಳೋದು? ಅವ್ರು ಮಾತಾಡಿದ್ದನ್ನ ನಾನು ರಿಪೀಟ್ ಮಾಡಿದ್ದೀನಿ.
ಮೇಡಮ್, ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್, ಸುರೇಶ್ ಅಂಗಡಿ ಮನೆಯವ್ರ ಅಡ್ರೆಸ್, ನಾಳೆ ಗೆದ್ದು ಬಂದ್ರೆ ಮಂತ್ರಿ ಆಗ್ತಾರೆ, ಅವಾಗ ಅವ್ರ ಅಡ್ರೆಸ್ ಹುಡ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಬಾಸನ್ ಜಾರಕಿಹೊಳಿ ಹೇಳ್ತಾರೆ.
ಅದಕ್ಕೆ ನಾನು ಈಗ ಸದ್ಯಕ್ಕೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ರಿಸಲ್ಟ್ ಬಂದ ಮೇಲೆ ಅಂತ ಹೇಳಿದ್ದಾರೆ. ನಾನು ಕೂಡ ರಿಸಲ್ಟ್ಗೋಸ್ಕರ ಕಾಯ್ತೀನಿ.
ನಮಗೆಲ್ಲ ಗೊತ್ತಿದೆ, ತಮಗೆ ತುಂಬಾ ಚೆನ್ನಾಗಿದೆ. ದಿನದಿಂದ ದಿನಕ್ಕೆ belagavi ಪಾರ್ಲಿಮೆಂಟ್ ಆಗಿರ್ಬೋದು, ಈಗೆಲ್ಲ ಮೈಸೂರು ರೀಜನ್ ಅದೆಲ್ಲ ಮುಗಿದ್ಮೇಲೆ ಸೆಕೆಂಡ್ ಫೇಸ್ ನಮ್ಮದು ಬರುತ್ತೆ. 22ನೇ ತಾರೀಕಿನ ನಂತರ ಬೆಳಗಾವಿಗೂ ಬರ್ತಾರೆ, ಚಿಕ್ಕೋಡಿಗೂ ಬರ್ತಾರೆ, ಮತ್ತೆ ಕಿತ್ತೂರ್ಗೂ ಬರ್ತಾರೆ.
ಸಿದ್ದರಾಮಯ್ಯ ಸಾಹೇಬ್ರು.
ಹೌದು, ಸಿದ್ದರಾಮಯ್ಯ ಸರ್ ಒಮ್ಮೆ ಅಲ್ಲ, ಎರಡು ಸಾರಿನೂ ಬರ್ತಾರೆ.
ಎರಡ್ ಸಲ ಬರ್ತಾರೆ. ಮಹಾರಾಷ್ಟ್ರದ ಯಾವ ನಾಯಕರು ಸಂಪರ್ಕ ಮಾಡ್ತಾರೆ ಚುನಾವಣೆ ಎಲ್ಲ?
ನೋಡಿ,
ಕಳೆದ ಬಾರಿ ಕೂಡ ಸಾಕಷ್ಟು ಮಾಜಿ ಸಿಎಂಗಳು ಬಂದು ಪ್ರಚಾರ ಮಾಡಿದ್ರು.
ನಮ್ಮ AICC ಇಂದ ಸ್ಟಾರ್ ಕ್ಯಾಂಪೇನರ್ ಅಂತ ಒಂದು ಲಿಸ್ಟ್ ಇರುತ್ತೆ. ಯಾವ್ಯಾವ ನಾಯಕರ ಜನಪ್ರಿಯತೆ ಯಾವ್ಯಾವ ಭಾಗದಲ್ಲಿದೆ, ಅವರನ್ನ ಕಳಿಸುವಂತ ಕೆಲಸ KPCC ಅವರು ಮಾಡ್ತಾರೆ. ಸೊ ಅವ್ರು ಯಾರನ್ನು ಕಳಿಸಿದ್ರು ಕೂಡ ನಮ್ಗೆ ಅನುಕೂಲ.
ಸೊ ಚುನಾವಣೆ ಬಳಿಕ ಉತ್ತರ ಸಿಗುತ್ತೆ ಬಿಜೆಪಿ ಅವರಿಗೆ.
ಚುನಾವಣೆ ಬಳಿಕ ಖಂಡಿತವಾಗ್ಲೂ ಎಲ್ಲರಿಗೂ ಉತ್ತರ ಸಿಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.